ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫೈನಲಿ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಇವತ್ತು ಮಧ್ಯಾಹ್ನದಿಂದ ಖಾತೆಗಳಿಗೆ ಜಮಾ ಪ್ರಾರಂಭ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಒಂದು ಐದಾರು ದಿನದಿಂದನೂ ಕಾಯ್ತಾ ಇದ್ವಿ, ಯಾವಾಗ ಬರುತ್ತೋ ಯಾವಾಗ ಬರುತ್ತೋ. ಐದಾರು ದಿನದಿಂದ ಒಂದು ಸ್ವಲ್ಪ ಜನಕ್ಕೆ ಹಾಕಿದ್ರು, ಆಮೇಲೆ ಸ್ಟಾಪ್ ಆಗಿತ್ತು. ಸೊ ಅದು ಕೆಲವೊಂದಿಷ್ಟು ಜನಕ್ಕೆ ಸುಳ್ಳು ಅನ್ನಿಸ್ಬಿಟ್ಟಿತ್ತು. ಬಟ್ ಆದರೆ ಇವತ್ತು ಫೈನಲಿ ಸಾಕಷ್ಟು ಜನರಿಗೆ ಬಂದಿದೆ. ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ ಏನು ಅಂತ ಹೇಳ್ಬಿಟ್ಟು ಇದ್ರ ಬ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಫೆಬ್ರವರಿ ಮಾರ್ಚ್ ತಿಂಗಳ ಹಣನೂ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಹಾಗಾದರೆ ನಿಜವಾಗ್ಲೂ ಇದೇ ತಿಂಗಳಲ್ಲಿ ಇನ್ನೇನು ಈ ತಿಂಗಳು ಮುಗಿಯೋದಕ್ಕೆ ಭಾಳ ಅಷ್ಟು ದಿನ ಏನಿಲ್ಲ, ಒಂದು ಆರೇಳು ದಿನ ಇದೆ. ಈ ತಿಂಗಳಲ್ಲೇ ಏನಾದರೂ ಬರುತ್ತಾ ಏನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ B P L ration card ಬಗ್ಗೆ ಸಾಕಷ್ಟು ಜನ ಒಂದಿಷ್ಟು ಡೌಟನ್ನು ಕೇಳ್ತಾ ಇದ್ದಾರೆ. ಅಂದರೆ ಎಷ್ಟೋ ಜನದ್ದು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದಾರಲ್ವ, ಅವರಿಗೆ ಮತ್ತೆ ಇಶ್ಯೂ ಮಾಡ್ತಾ ಇದ್ದಾರೆ ಬಿ ಪಿ ಎಲ್ ಕಾರ್ಡ್ಗಳನ್ನೇ. ಮತ್ತೆ ಯಾರಿಗೆಲ್ಲ ಸಿಗುತ್ತೆ, ಸಿಗಬೇಕಂದ್ರೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಇನ್ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೊಂದು ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಪ್ಪತ್ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿ ಆಲ್ಮೋಸ್ಟ್ ಒಂದು ಐದಾರು ದಿನ ಅಂತೂ ಆಯಿತು. ಹದಿನಾರನೇ ತಾರೀಕು ಏನೋ ಹದಿನೇಳನೇ ತಾರೀಕು ಬಿಡುಗಡೆ ಆಯಿತು. ಅವತ್ತು ಕೆಲವೊಂದು ಸ್ವಲ್ಪ ಜನ ಫಲಾನುಭವಿಗಳಿಗೆ, ಅಂದರೆ ಬೆರಳೆಣಿಕೆಯಷ್ಟು ಫಲಾನುಭವಿಗಳಿಗೆ ಮಾತ್ರನೇ ಹಣ ಜಮಾ ಆಯಿತು. ಅದಾದಮೇಲೆ ಯಾರಿಗೂ ಕೂಡ ಬರಲೇ ಇಲ್ಲ, ಏನೋ ಟ್ರಯಲ್ಲಿಗೋಸ್ಕರ ಅಂತೇಳ್ಬಿಟ್ಟು ತಿಳಿಸಿದ್ರು. ನಾನು ಕೂಡ ಅದನ್ನು ಆಲ್ರೆಡಿ ತಿಳಿಸಿದ್ದೀನಿ. ಟ್ರಯಲ್ ನೋಡೋದಕ್ಕೋಸ್ಕರ ಸ್ವಲ್ಪ ಜನಕ್ಕೆ, ಬೆರಳೆಣಿಕೆಯಷ್ಟು ಜನರಿಗೆ ಒಂದು ಪರ್ಸೆಂಟು ಎರಡು ಪರ್ಸೆಂಟು ಒಂದು ಸಾವಿರ ಜನ ಎರಡು ಸಾವಿರ ಜನಕ್ಕೆ ಹಾಕಿದ್ದಾರೆ ಅಷ್ಟೇ. ಇನ್ನು ಎಲ್ರಿಗೂ ಕೂಡ ಬಿಡುಗಡೆ ಆಗಿಲ್ಲ ಅಂತೇಳ್ಬಿಟ್ಟು ನಾನು ತಿಳಿಸಿದ್ದೆ. ಸೊ ಯಾವಾಗ ಬಿಡುಗಡೆ ಆಗ್ಬೋದು ಅಂತೇಳ್ಬಿಟ್ಟು ವೈ ತುಂಬಾ ವೆಯ್ಟ್ ಮಾಡ್ತಾ ಇದ್ವಿ. ಫೈನಲಿ ಇವತ್ತು ಮಧ್ಯಾಹ್ನದಿಂದ ಇಪ್ಪತ್ನಾಲ್ಕನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಪ್ರಾರಂಭ ಆಗಿದೆ. ಹಾಗೆ ಕೆಲವೊಂದಿಷ್ಟು ಜನರಿಗೆ ನಾಲ್ಕು ಸಾವಿರ ಬರ್ತಾ ಇದೆ. ಅವರಿಗೆ ನಾಲ್ಕು ಸಾವಿರ ಯಾರಿಗೆಲ್ಲ ಬರ್ತಾ ಇದೆ ಅಂದರೆ ಇಪ್ಪತ್ನಾಲ್ಕನೇ ಕನ್ ಇಪ್ಪತ್ತ್ಮೂರನೇ ಕಂತಿನ ಹಣ ಯಾರಿಗೆಲ್ಲ ಬಂದಿರಲಿಲ್ಲ ನೋಡಿ, ಅವರಿಗೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಎರಡು ಕಂತಿನ ಹಣನೂ ಕೂಡ ಒಟ್ಟಿಗೆ ಬರ್ತಾ ಇದೆ. ಸೊ ಎಲ್ರಿಗೂ ಕೂಡ ಒಂದು ರೀತಿ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಫೈನಲಿ ಇವತ್ತು ಬಿಡುಗಡೆ ಆಗಿದೆ. ಪ್ರೆಸೆಂಟ್ ಇವಾಗ ಮಧ್ಯಾಹ್ನದಿಂದ ಇಲ್ಲಿವರೆಗೂ ತುಂಬ ಜಾಸ್ತಿ ಜಿಲ್ಲೆಗಳಿಗೆ ಏನು ಬಿಡುಗಡೆ ಆಗಿಲ್ಲ. ಇವಾಗ ಕಮೆಂಟ್ ಬಂದಿರುವಂಥದ್ದು ಮಂಡ್ಯ ಜಿಲ್ಲೆಯವರಿಗೆ ಸಾಕಷ್ಟು ಜನರಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗೆ ಕೊಪ್ಪಳಕ್ಕೂ ಕೂಡ ಬಿಡುಗಡೆ ಆಗಿದೆ, ಬಳ್ಳಾರಿಗೂ ಕೂಡ ಬಿಡುಗಡೆ ಆಗಿದೆ. ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿರ್ಬೋದು ಅಂತ ಅನಿಸುತ್ತೆ. ಇಷ್ಟು ಕಮೆಂಟ್ ಬಂದಿತ್ತು. ಸೊ ಹಾಗಾಗಿ ಇಷ್ಟು ಜಿಲ್ಲೆಗಳನ್ನ ತಿಳಿಸ್ತಾ ಇದ್ದೀನಿ. ಇದು ಹೊರತುಪಡಿಸಿ ಕೆಲವೊಂದಿಷ್ಟು ಜಿಲ್ಲೆಗಳಿಗೂ ಕೂಡ ಆಗಿರುತ್ತೆ. ಸೊ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮಗೇನಾದರೂ ಹಣ ಬಂದಿದೆ ಅಂದರೂ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೂ ಕೂಡ ಕಮೆಂಟ್ ಮಾಡಿ, ಓಕೆನಾ? ಹಾಗೆ ಈ ಸಾಧ್ಯ ಆದರೆ ಈ ಒಂದು ವಿಡಿಯೋಕ್ಕೆ ಪ್ಲೀಸ್ ಲೈಕ್ ಮಾಡಿ. ಕೆಲವೊಂದಿಷ್ಟು ಜನಕ್ಕೆ ನಾಲ್ಕು ಸಾವಿರ ಬಂದಿದೆ ಅಂತಲೂ ಕೂಡ ತಿಳಿ ತಿಳಿಸ್ದೆ, ಅದು ನಿಜನೇ. ಇಪ್ಪತ್ತ್ಮೂರನೇ ಕಂತಿನ ಹಣ ಯಾರಿಗೆಲ್ಲ ಪೆಂಡಿಂಗ್ ಇತ್ತು ನೋಡಿ, ಅವ್ರಿಗೇನಾಗ್ತಿದೆ ಅಂದರೆ ಇಪ್ಪತ್ತ್ಮೂರು ಬಂದು ಒಂದು ಐದು ನಿಮಿಷ ಹತ್ತು ನಿಮಿಷಕ್ಕೆಲ್ಲ ಇಪ್ಪತ್ನಾಲ್ಕನೇ ಕಂತಿನ ಹಣನೂ ಕೂಡ ಬರುತ್ತೆ. ಯಾರು ಕೂಡ ಯೋಚನೆ ಮಾಡೋದಕ್ಕೆ ಹೋಗ್ಬೇಡಿ, ಇಷ್ಟು ದಿನ ಬರಲಿಲ್ಲ, ಯಾವಾಗ ಬರುತ್ತೋ ಏನು ಬಿಡುಗಡೆ ಆಗಿರೋದೇ ಸುಳ್ಳು, ನೀವು ಸುಳ್ಳು ಹೇಳ್ತೀರಾ, ಫೇಕು, ಸೊ ಈ ರೀತಿ ಎಲ್ಲ ಕಮೆಂಟ್ ಮಾಡ್ತಾಯಿದ್ರು. ಇಲ್ಲ, ಬಿಡುಗಡೆ ಆಗಿದ್ದಂತೂ ನಿಜನೇ, ಬಟ್ ಸ್ವಲ್ಪ ಜನಕ್ಕೆ ಬಂದಿತ್ತು ಅಷ್ಟೇ, ಅದಾದಮೇಲೆ ಬಂದಿರಲಿಲ್ಲ. ಫೈನಲಿ ಇವತ್ತು ಬಿಡುಗಡೆ ಆಯ್ತಲ್ಲ, ನಿಜವಾಗ್ಲೂ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇವತ್ತು ಮ ಬೆಳಗ್ಗೆನೇ ಬಿಡುಗಡೆ ಆಗಿದ್ದರೆ ಇಷ್ಟರಲ್ಲಿ ಕೆಲವು ಸಾಕಷ್ಟು ಜಿಲ್ಲೆಗಳಿಗೆ ಬರ್ತಾಯಿತ್ತು, ಸ್ವಲ್ಪ ಜಾಸ್ತಿ ಜನ ಫಲಾನುಭವಿಗಳಿಗೆ ಬರ್ತಾಯಿತ್ತು. ಬಟ್ ಇವಾಗ ಮಧ್ಯಾಹ್ನದ ನಂತರ ಬರೋದಕ್ಕೆ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಜನಕ್ಕೆ ಬಂದಿದೆ ಇವತ್ತು. ಸೊ ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಒಳಗಡೆ ಅಷ್ಟು ಫಲಾನುಭವಿಗಳಿಗೆ ಬಂದಿರ್ಬೋದು ಅಂತ ಅನಿಸುತ್ತೆ. ಮೇ ಬಿ ನಾಳೆಯಿಂದ ತುಂಬ ಸ್ಪೀಡಪ್ ಆಗಿ ಬರುತ್ತೆ. ನಿನ್ನೆನೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು, ಇಪ್ಪತ್ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಈ ಸೋಮವಾರದಿಂದ ಅಂದರೆ ಇವತ್ತಿಂದ ಈ ಶನಿವಾರದಷ್ಟರಲ್ಲಿ ಖಾತೆಗಳಿಗೆ ಜಮಾ ಆಗುತ್ತೆ ಅಂತ ತಿಳಿಸಿದ್ರು. ಯಾವಾಗ ಬೇಕಿದ್ರೂ ಆಗ್ಬೋದು ಅಂತ ತಿಳಿಸಿದ್ರು, ಬಟ್ ಇವತ್ತಿಂದನೇ ಆಗ್ತಿದೆ. ನಿಜವಾಗ್ಲೂ ಅದೊಂದು ರೀತಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಫೈನಲಿ ಬಿಡುಗಡೆ ಆಗಿದೆ, ಎಲ್ರಿಗೂ ಕೂಡ ಬರುತ್ತೆ, ಎಲ್ಲರೂ ಕೂಡ ವೆಯ್ಟ್ ಮಾಡಿ. ಹಾಗೆ ಇವತ್ತು ಬಿಡುಗಡೆ ಆಗಿದೆ ಅಂತಂದರೆ ಇವತ್ತೇ ಎಲ್ರಿಗೂ ಕೂಡ ಬರಲ್ಲ ಅಲ್ವಾ, ಎಲ್ರಿಗೂ ಬರೋ ಅಷ್ಟರಲ್ಲಿ ತುಂಬ ಟೈಮನ್ನು ತಗೊಳುತ್ತೆ, ಒಂದು ತಿಂಗಳವರೆಗೂ ಕೂಡ ಟೈಮನ್ನು ಆಗುತ್ತೆ. ಸೊ ಫೈನಲಿ ಬಿಡುಗಡೆ ಆಯ್ತಲ್ಲ, ಅದೊಂದು ರೀತಿ ಖುಷಿ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ಇವಾಗ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣನೂ ಕೂಡ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ತಿಳಿಸ್ತಾ ಇದ್ದಾರೆ, ಇದೇ ತಿಂಗಳಲ್ಲಿ ಸಿಗುತ್ತೆ, ಇದೇ ತಿಂಗಳಲ್ಲಿ ಮತ್ತೆ ನಾಲ್ಕು ಸಾವಿರ ಸಿಗುತ್ತೆ, ಬಿಡುಗಡೆ ಆಗುತ್ತೆ, ಇಪ್ಪತ್ತೆರಡು ನಾಲ್ಕನೇ ಕಂತಿನ ಹಣ ಎರಡು ಸಾವಿರ ಸಿಕ್ಕಿದೆ, ಮತ್ತೆ ಫೆಬ್ರವರಿ ಮಾರ್ಚ್ ಕೂಡ ನಾಲ್ಕು ಸಾವಿರ ಸಿಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಏನು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಲ್ಲ, ಈ ತಿಂಗಳಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ತುಂಬ ಚರ್ಚೆಗಳಾಗ್ತಾ ಇದೆ ಅಲ್ವಾ, ಆ ಕೊಟ್ಟೆ ಇಲ್ಲ ಸರ್ಕಾರ ಆ ದುಡ್ಡನ್ನ ಏನು ಮಾಡಿದ್ರು ಅಂತ ಹೇಳ್ಬಿಟ್ಟು ವಿಪಕ್ಷದವರು ತುಂಬ ಕ್ವಶನ್ನ ಮಾಡ್ತಾ ಇದ್ದಾರೆ. ಆ ಕಾಂಗ್ರೆಸ್ ಸರ್ಕಾರದವರೇ ತಿನ್ಕೊಂಡಿದ್ದಾರೆ, ಬಿಡುಗಡೆನೇ ಮಾಡಿಲ್ಲ, ಕೊಟ್ಟಿದ್ದೀವಿ ಅಂತ ಸುಳ್ಳು ಹೇಳಿದ್ರು. ಇವಾಗ ಕಾಂಗ್ರೆಸ್ ಸರ್ಕಾರ ಹೇಳ್ತಾರೆ ಇಲ್ಲ, ಅದನ್ನು ನಾವು ಬಿಡುಗಡೆ ಮಾಡಿಲ್ಲ, ನಮಗೆ ಗೊತ್ತಾಗಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಯಾಕೆ ಗೊತ್ತಿರಲ್ಲ ಹೇಳಿ, ಆ ಮೀಡಿಯಾದವರು ಕೂಡ ಆ ಟೈಮಲ್ಲಿ ತುಂಬ ಪ್ರಶ್ನೆ ಮಾಡಿ ಕೂಡ ಕೇಳಿದರು, ಇಷ್ಟು ಕಂತು ಪೆಂಡಿಂಗ್ ಇದೆ, ಇಷ್ಟು ಕಂತು ಪೆಂಡಿಂಗ್ ಇದೆ, ಈ ತಿಂಗಳದ್ದು ಕೊಡಬೇಕು ಅಂದಿದ್ದಕ್ಕೆ ಇಲ್ಲ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಕ್ಲಿಯರ್ ಮಾಡಿದ್ದೀವಿ ಅಂತಲೇ ತಿಳಿಸಿದ್ರು. ಜೂನ್ ಜುಲೈವರೆಗೂ ಕೂಡ ಕ್ಲಿಯರ್ ಮಾಡಿದ್ದೀವಿ ಅಂತಲೇ ತಿಳಿಸಿದ್ರು. ಏಪ್ರಿಲ್ ಮೇದು ಕೊಟ್ಟಿದ್ದೀನಿ, ಜೂನ್ ಜುಲೈದು ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಯಾಕೆ ಗೊತ್ತಿರಲ್ಲ, ಗೊತ್ತಿರುತ್ತೆ, ಬಟ್ ಆದರೂ ಕೂಡ ಸುಳ್ಳು ಹೇಳ್ತಾರೆ. ಸೊ ಅದ್ರ ಬಗ್ಗೆನೇ ವಿಪಕ್ಷದವರು ತುಂಬ ಟೀಕೆ ಮಾಡಿ ಮಾಡಿ ಮಾತಾಡ್ತಾನೆ ಇದ್ದಾರೆ. ಬಟ್ ಆದರೆ ಆ ಕಾಂಗ್ರೆಸ್ ಅವರು ಅವ್ರ ಯೋಗ್ಯತೆಗೆ ಒಂದು ಏನಾದರೂ ಸ ಜನಗಳಿಗೆ ಒಂದು ರೂಪಾಯಿ ಕೊಟ್ಟಿದ್ದಾರಾ ಇಲ್ಲ, ಬಟ್ ಆದರೂ ಯಾಕೆ ಮಾತಾಡ್ತಾರೆ, ನಾವು ಇಷ್ಟಾದರೂ ಕೊಟ್ಟಿದ್ದೀವಲ್ಲ ಸಾಕು ಅಂತೇಳ್ಬಿಟ್ಟು ಅವರು ಕೂಡ ತಿಳಿಸ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಹೇಳ್ಬೇಕಂತಂದರೆ ಇಲ್ಲಿವರೆಗೂ ಯಾವ ಸರ್ಕಾರನೂ ಕೂಡ ಇಷ್ಟು ಜನಗಳಿಗೆ ಸಹಾಯ ಮಾಡಿರಲಿಲ್ಲ ಅಲ್ವಾ, ಬಟ್ ಕಾಂಗ್ರೆಸ್ ಸರ್ಕಾರ ಮಾಡಿರೋದನ್ನ ತುಂಬ ಜನ ನೆನೆಸ್ಕೊತಾರೆ. ಯಾವ ಸರ್ಕಾರನೂ ಮಾಡಿಲ್ಲ, ಅಟ್ಲೀಸ್ಟ್ ಈ ಸರ್ಕಾರನಾದರೂ ಕೊಡ್ತಾ ಇದೆ ಅಲ್ವಾ, ನಮಗೆ ಎಷ್ಟೋ ಹೆಲ್ಪ್ ಆಗ್ತಾ ಇದೆ, ಎಷ್ಟೋ ಖುಷಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಮಹಿಳೆಯರಿಗೆ ಬಸ್ ಫ್ರೀ, ಕರೆಂಟ್ ಫ್ರೀ, ಹಾಗೆ ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ದಾರೆ, ಹಾಗೆ ಎರಡೆರಡು ಸಾವಿರ ರೂಪಾಯಿ ದುಡ್ಡು ಕೊಡ್ತಾ ಇದ್ದಾರೆ. ಅದು ನಿಜವಾಗ್ಲೂ ತುಂಬ ಖುಷಿ ಅಂತಲೇ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ಸೊ ಅಟ್ಲೀಸ್ಟ್ ನಿಜವಾಗ್ಲೂ ಯಾವ ಸರ್ಕಾರನೂ ಕೊಟ್ಟಿಲ್ಲ ಅಲ್ವಾ, ಈ ಸರ್ಕಾರ ಕೊಟ್ಟಿದೆ ಅಂತಂದಮೇಲೆ ಎಲ್ರಿಗೂ ಖುಷಿ ಆಗೇ ಆಗುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಗೃಹಲಕ್ಷ್ಮಿ ಹಣದಿಂದ ಯಾರೆಲ್ಲ ಏನೆಲ್ಲ ಉಪಯೋಗಗಳನ್ನ ಪಡ್ಕೊತಾ ಇದ್ದೀರಾ, ಯಾರಿಗೆ ಏನೆಲ್ಲ ಹೆಲ್ಪ್ ಆಗ್ತಾ ಇದೆ ಅನ್ನೋದನ್ನು ಕಮೆಂಟ್ ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ. ಆ್ಯಂಡ್ ನೆಕ್ಸ್ಟ್ ಇನ್ನು ರೇಷನ್ ಕಾರ್ಡ್ ಬಗ್ಗೆ ತುಂಬ ಜನಕ್ಕೆ ಡೌಟ್ಸು ಕ್ವಶನ್ಗಳನ್ನ ಕೇಳ್ತಾ ಇದ್ದಾರೆ. ಇವಾಗ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರಲ್ವ, ಮತ್ತೆ ಇಶ್ಯೂ ಮಾಡ್ತೀವಿ, ಯಾರ್ದೆಲ್ಲ ಕ್ಯಾನ್ಸಲ್ ಆಗಿರುತ್ತೆ ಅವ್ರಿಗೆ ಮತ್ತೆ ನಾವು ಬಿ ಪಿ ಎಲ್ ಕಾರ್ಡ್ನ ಇಶ್ಯೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ ಸರ್ಕಾರದಿಂದ. ಕೆ ಎಚ್ ಮುನಿಯಪ್ಪ ಸರ್, ಆಹಾರ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಸರ್ ಅವರೇ ತಿಳಿಸಿದ್ದಾರೆ. ಬಟ್ ಏನಪ್ಪ ಅಂತಂದರೆ ಇಲ್ಲಿ ಎಲ್ರಿಗೂ ಕೂಡ ಮತ್ತೆ ಇಶ್ಯೂ ಮಾಡಲ್ಲ. ಏನಾಗಿದೆ ಅಂತಂದರೆ ಕೆಲವೊಂದಿಷ್ಟು ಜನರಿಗೆ ಇವಾಗ ಏನು ಕೆಲವೊಂದಿಷ್ಟು ಕಂಡೀಷನ್ಸ್ಗಳನ್ನ ಹೇಳಿದಾರಲ್ವಾ, ಆ ಕಂಡೀಷನ್ಸ್ ಅಪ್ಲೈ ಆಗಲ್ಲ, ಬಟ್ ಆದರೂ ಕೂಡ ಕ್ಯಾನ್ಸಲ್ ಆಗಿದೆ ಅಲ್ವಾ, ಅಂಥವ್ರಿಗೆ ಮಾತ್ರನೇ ಇಶ್ಯೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಎಲ್ರಿಗೂ ಕೂಡ ಅಲ್ಲ. ಇವಾಗ ಜಿ ಎಸ್ ಟಿ ಪೇ ಮಾಡೋರು, ಟ್ಯಾಕ್ಸ್ ಪೇ ಮಾಡ್ತಾ ಇರುವಂಥವ್ರು, ಹಾಗೆ ಫೋರ್ ವೀಲರ್ ಗಾಡಿ ಇರುವಂಥವ್ರು, ಏಳು ಹೆಕ್ಟೇರ್ಗಿನ್ನ ಭೂಮಿ ಇರುವಂಥವ್ರು, ಅಂಥವ್ರಿಗೆಲ್ಲರದು ಕೂಡ ಕ್ಯಾನ್ಸಲ್ ಆಗಿದೆ. ಅವರಿಗೆಲ್ಲ ಖಂಡಿತವಾಗ್ಲೂ ಸಿಗಲ್ಲ. ಈ ಕಂಡೀಷನ್ಸ್ಗೆ ಯಾವುದೂ ಕೂಡ ನಮಗೆ ಅಪ್ಲೈ ಆಗಲ್ಲ. ನಾವು ಟ್ಯಾಕ್ಸ್ ಇಲ್ಲ, ಜಿ ಎಸ್ ಟಿ ಪೇ ಮಾಡ್ತಿಲ್ಲ, ಏನೂ ಇಲ್ಲ, ಬಡತನ ರೇಖೆಗಿನ್ನ ಕೆಳಗಿದ್ದೀವಿ ಅನ್ನೋರಿಗೆ ಮಾತ್ರನೇ ಸಿಗುವಂಥದ್ದು. ಅಂಥವ್ರು ನೀವು ಮತ್ತೆ ನಿಮ್ಮ ಹತ್ರದಲ್ಲಿ ತಾಲೂ ತಹಶೀಲ್ದಾರ್ ಕಚೇರಿಗೆ ಭೇಟಿ ನೀಡಿ ಸಂಬಂಧಪಟ್ಟ ಇಲಾಖೆಗೆ ಒಂದು ಅರ್ಜಿನ ಕೊಡಬೇಕಂತೆ. ಈ ರೀತಿ ನಮ್ಮ ಕಾರ್ಡು ಕ್ಯಾನ್ಸಲ್ ಆಗಿದೆ, ಸೊ ನಮಗೆ ಕಾರ್ಡ್ ಮತ್ತೆ ಬೇಕು, ನಾವು ಯಾವುದೇ ರೀತಿ ಈ ಥರ ಕಂಡೀಷನ್ಸ್ಗೆ ಅಪ್ಲೈ ಆಗಲ್ಲ, ಬಟ್ ಆದರೂ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ ಕೊಟ್ಟರೆ ನೀವು ಪ್ರೂಫ್ ಎಲ್ಲನೂ ಇನ್ಕಮ್ ಪ್ರೂಫನ್ನು ಕೊಡಬೇಕಾಗುತ್ತೆ. ಇನ್ಕಮ್ ಬಂದು ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಇರಬೇಕಾಗುತ್ತೆ. ಅದಕ್ಕಿಂತ ಜಾಸ್ತಿ ಇದ್ದರೆ ಖಂಡಿತವಾಗ್ಲೂ ಸಿಗಲ್ಲ. ಕಡಿಮೆ ಇತ್ತಂತ ಕೊಟ್ಟರೆ ಅದನ್ನು ಮತ್ತೆ ಮರುಪರಿಶೀಲನೆ ಮಾಡಿ ಅವರು ಆಹಾರ ಇಲಾಖೆಯಿಂದ ನಿಮಗೆ ಕಾರ್ಡನ್ನು ಹದಿನೈದು ದಿನದಿಂದ ಒಂದು ತಿಂಗಳೊಳಗಡೆ ಮತ್ತೆ ಕೊಡ್ತಾರಂತೆ. ಸೊ ಅಂಥವ್ರಿಗೆ ಮಾತ್ರನೇ ಇಲ್ಲಿ ಮತ್ತೆ ಎಲ್ರಿಗೂ ಕೊಡ್ತಾರೆ ಅಂದ ತಕ್ಷಣ ಎಲ್ರಿಗೂ ಕೂಡ ಖುಷಿಯಾಗಿರುತ್ತೆ. ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಸಿಗಲ್ಲ. ನೀವೊಂದು ಕಾರ್ ಇಟ್ಕೊಂಡಿದ್ರೆ ಇರೋಕ್ಕೆ ಸ್ವಂತ ಮನೆ ಇಲ್ಲ, ಜಮೀನಿಲ್ಲ, ಟ್ಯಾಕ್ಸ್ ಕಟ್ತಿಲ್ಲ, ಜಿ ಎಸ್ ಟಿ ಕಟ್ತಾ ಇಲ್ಲ, ಬರೀ ಕಾರ್ ಒಂದಿದೆ ಅಂತಂದರೆ ಖಂಡಿತವಾಗ್ಲೂ ನಿಮಗೂ ಕೂಡ ರೇಷನ್ ಕಾರ್ಡ್ ಸಿಗೋದಿಲ್ಲ, ಓಕೆನಾ? ಅದನ್ನು ತುಂಬ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ. ಅವ್ರು ಕಾರ್ ಮೇಂಟೈನ್ ಮಾಡ್ತಾರೆ, ಕಾರ್ಡ್ ಏನು ಮಾಡೋದಕ್ಕೆ ಬೇಕು ಅವರಿಗೆ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಸೊ ಹಂಗಾಗಿ ಅಂಥವ್ರಿಗೆ ಕಾರ್ಡ್ ಸಿಗೋದಿಲ್ಲ, ಓಕೆ? ಈಗ ಕ್ಲಿಯರ್ ಆಗಿ ಗೊತ್ತಾಯ್ತು ಅನ್ಕೊಂತೀನಿ. ಇವನಿಗೆ ಇದ್ರ ಬಗ್ಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸೊ ಯಾರ್ದೆಲ್ಲ ಕ್ಯಾ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ ಆದಷ್ಟು ಬೇಗ ಹೋಗಿ ಅಪ್ಲೈನ ಮಾಡಿ ಮತ್ತೆ ಹೊಸದಾಗಿ ಕಾರ್ಡ್ಗಳನ್ನ ನಿಮಗೆ ಇಶ್ಯೂ ಮಾಡ್ತಾರೆ. ಎ ಪಿ ಎಲ್ ಆಗಿ ಕನ್ವರ್ಟ್ ಆಗಿರುತ್ತಲ್ಲ, ಮತ್ತು ಅದನ್ನೇ ಬಿ ಪಿ ಎಲ್ ಆಗಿ ಮಾಡಿಕೊಡ್ತಾರೆ. ಮತ್ತು ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿರೋರ್ಗೂ ಕೂಡ ಅಷ್ಟೇ, ಅತಿ ಶೀಘ್ರದಲ್ಲೇ ನಾವು ರೇಷನ್ ಕಾರ್ಡ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ತಿಳಿಸಿದ್ದಾರೆ. ತುಂಬ ದಿನದಿಂದ ಮಾಡಿರಲಿಲ್ಲ ಅಂತೆ, ಸೊ ಹಂಗಾಗಿ ಈಗ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಎಲ್ರಿಗೂ ಕೂಡ ಸಿಗುತ್ತೆ. ಹಾಗೆ ಸುಮ್ಮನೆ ಸುಮ್ಮ ಸುಮ್ಮನೆ ಕೊಡೋದಿಲ್ಲ, ಮನೆ ಹತ್ರ ಬಂದು ನಿಮ್ಮನ್ನ ವೆರಿಫಿಕೇಷನ್ ಮಾಡ್ತಾರೆ. ನೀವು ರೇಷನ್ ಕಾರ್ಡ್ ತೊಗೊಳೋದಕ್ಕೆ ಎಲಿಜಿಬಲ್ ಇದ್ದೀರಾ ಇಲ್ವೋ ಅಂತ ಹೇಳ್ಬಿಟ್ಟು ಎಲ್ಲ ಚೆಕ್ ಮಾಡೇ ಕೊಡುವಂಥದ್ದು. ಸೊ ಸುಮ್ಮ ಸುಮ್ಮನೆ ಖಂಡಿತವಾಗ್ಲೂ ಸಿಗೋದಿಲ್ಲ, ಓಕೆನಾ? ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಗೃಹಲಕ್ಷ್ಮಿ ಕೂಡ ಫೈನಲ್ ಆಗಿ ಬಿಡುಗಡೆ ಆಗಿದೆ. ನಾಳಿನ ವಿಡಿಯೋದಲ್ಲಿ ನಾಳೆ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋ ನೋಡ್ತಾ ಇರುವಂಥವ್ರು ನಿಮಗೇನಾದರೂ ಹಣ ಬಂದಿದೆ ಅಂದ್ರೂ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೂ ಕಮೆಂಟ್ ಮಾಡಿ. ಎಲ್ರಿಗೂ ಕೂಡ ತುಂಬಾ thanks.